ಸೊ ನಮಸ್ಕಾರ. ನಮಗೆ ಇವತ್ತು ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಮೂರು ಅಂದರೆ ಇಪ್ಪತ್ತೆರಡು ಜನ ಅಭ್ಯರ್ಥಿಗಳು ಪ್ಲಸ್ ಒಂದು ನೋಟಾ ಆಗಿರೋದ್ರಿಂದ ನಮಗೆ ಎರಡು ಬಿ ಯುಗಳನ್ನು ಇಟ್ಕೊಂಡು ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಮತಗಟ್ಟೆ ಅಧಿಕಾರಿಗಳಿಗೆ ಯಾವ ಥರ ಇವುಗಳನ್ನು ಕನೆಕ್ಟ್ ಮಾಡಬೇಕು ಮತ್ತು ಹೇಗೆ ಯೂಸ್ ಮಾಡಬೇಕು ಅನ್ನೋದು ಸ್ವಲ್ಪ ಹೊಸದಾಗಿದ್ದವರಿಗೆ ಗೊಂದಲ ಆಗ್ಬೋದು. ಆ ಕಾರಣಕ್ಕಾಗಿ ನಾವೇನು ಮಾಡ್ತಾ ಇದೀವಿ ಅಂದರೆ ಇದನ್ನು ಅತಿ ಸರಳವಾಗಿ ನಿಮಗೆ ಹೇಳಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ. ನಮ್ಮ ಜೊತೆಗೆ ನಮ್ಮ ಎಲ್ ಎಮ್ ಟಿ ನಾಗೇಶ್ ಅವರು, ನಮ್ಮ ತಹಸೀಲ್ದಾರ್ ಸದಾಶಿವ ಅವರಿದ್ದಾರೆ. ಅತಿ ಸರಳವಾಗಿ ನಿಮ್ಗೆ ಹೇಳ್ಕೊಡ್ತೀವಿ ನಾವು. ಈ ಬ್ಯಾಲೆಟ್ ಯೂನಿಟ್ ಇಲ್ಲಿ ನಾವು ಇರೋ ಯೂಸ್ ಮಾಡ್ತಾ ಇರೋ ಧಮ್ಮಿ ಇರ್ತದೆ, ಅದ್ರಂದ್ರೆ ಅದನ್ನೇ ನಿಮಗೆ ಡೆಮೋ ತೋರಿಸ್ತೀವಿ. ಇದು one number ballot. One number ballot ಅಂತ ಹೆಂಗಂತಾರೆ, ಇದಕ್ಕೆ ಮೂರ್ನಾಲ್ಕು ಐಡೆಂಟಿಫಿಕೇಶನ್ ಇಲ್ಲಿ ತಂಬುವೆಲ್ ಸ್ವಿಚ್ ಒನ್ ಇರ್ತದೆ. ಇಲ್ಲಿ ರೆಡ್ ಕಲರ್ದೊಂದು ನಮ್ಮ ಬ್ರೈಲ್ ಲಿಪಿದೊಂದು ಇದು ಸ್ಟಿಕ್ಕರ್ ಅಂಟಿಸಿರ್ತೀವಿ. ಅದ್ರ ಜೊತೆಗೆ ಹದಿನಾರು ಅಭ್ಯರ್ಥಿಗಳದ್ದು ಇಲ್ಲಿ ಮಾಹಿತಿ ಇರ್ತದೆ. ಇದ್ರ ಮೇಲೂ ಕೂಡ ನಾವು ಗುರುತು ಮಾಡ್ಕೋಬೋದು. ಅದು ಇದನ್ನೆಲ್ಲ ಪೂರ್ತಿ ಏನು ಫುಲ್ ಇರ್ತಿದ್ಲ, ಇದು ಒನ್ ನಂಬರ್. ಸರಳವಾಗಿ ನೆನ್ಪಿಟ್ಕೊಳ್ಳೋದಂದ್ರೆ ಏನು, ಎಲ್ಲ ಏನು ಫುಲ್ ಐತ್ಲ, ಇದು ಒನ್ ನಂಬರ್ ಬ್ಯಾಲೆಟ್. ಎರಡನೇ ಬ್ಯಾಲೆಟ್ ಯಾವುದಪ್ಪ ಅಂತಂದರೆ ಇದು ಏನು ಉಳಿದದ್ದೇನು ಇಪ್ಪತ್ತ್ಮೂರರಲ್ಲಿ ಇನ್ನೇನು ಏಳು ಜನ ಉಳಿತು, ಏಳು ಚಿಹ್ನೆಗಳು ಉಳಿತಾವ, ಅದನ್ನು ಎರಡು ನಂಬರ್ ಬ್ಯಾಲೆಟ್. ಕನೆಕ್ಷನ್ ಕೊಡೋದು ಭಾಳ ಸುಲಭ ಅದ. ನಾವೇನು ಹೇಳ್ತೀವಿ ಅಂದರೆ ಎರಡನೇ ಈಗ ಇಟ್ಕೊಳ್ಳುವಾಗ ಹಿಂಗೆ ಇಟ್ಕೋಬೇಕು. ನಮ್ಮ ಪ್ರತ್ಯೇಕವಾಗಿ control unit polling officer number ಮೂರಲ್ಲಿ ಇರ್ತದೆ, ಹಾಗಾಗಿ ಅದನ್ನು ನಾವು ಪ್ರತ್ಯೇಕವಾಗಿ ಇಟ್ಕೊಂಡಿರ್ತೀವಿ. ಅದರ ಜೊತೆಗೆ ಈಗ ನಮ್ಮ ಇದನ್ನೇ ಕಂಪಾರ್ಟ್ಮೆಂಟಲ್ಲಿ ನಾವು ಇಟ್ಟು ಜೋಡಿಸ್ತಾ ಇದೀವಿ ಅಂತ ತಿಳ್ಕೊಡ್ರಿ. ಕಂಪಾರ್ಟ್ಮೆಂಟಲ್ಲಿ ಇಟ್ಟು ಜೋಡಿಸ್ತಾ ಇದೀವಿ ಅಂದ್ರೆ ಮೊದಲು ನಮಗೆ ಹತ್ರ ನಮ್ಮ ಎಡಗಡೆ ನಮ್ಮ ಎಡಗೈ ಕಡೆ ಈ ಒಂದು ವಿ ಪ್ಯಾಟ್ ಇರ್ತದೆ. ಅದರ ಪಕ್ಕದಲ್ಲಿನೇ ಯಾವ್ದು ಇರ್ತದೆ, ಕಣ್ ಬಿ you one ಇರ್ತದೆ, ಅದರ ಪಕ್ಕದಲ್ಲಿ ಬಿ you two ಇರ್ತದೆ. ಸೊ ಎರಡನೇದು ಈ ಈ ಕಡೆ ಪೂರ್ತಿ ಬಲಬದಿಯಲ್ಲಿಗೆ ನಾವು ಎರಡನೇದ್ರಿಂದ ಒಂದನೇದಕ್ಕೆ, ಒಂದನೇದ್ರಿಂದ ವಿ ವಿ ಪ್ಯಾಟ್ಗೆ, ವಿ ವಿ ಪ್ಯಾಟ್ದಿಂದ ಕಂಟ್ರೋಲ್ ಯೂನಿಟ್ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡಬೇಕಾಗ್ತದೆ. ಕನೆಕ್ಟ್ ಮಾಡಬೇಕಾದ್ರೆ ಇದೇನು ಮಾಡಬೇಡ್ರಿ, ನಿಮಗೆ ನಾಳೆ ಮಷಿನ್ ಕೊಟ್ಟ ಮೇಲೆ ಹಿಂಗೇನು ರಬ್ಬರ್ ಹಾಕಿದಿರ್ತದಲ್ಲ, ಇದರಿಂದ ಇದೇ ಬೆಚ್ಚಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸರಳವಾಗಿ ಕನೆಕ್ಟ್ ಈಗ ಇವೆಲ್ಲನೂ ಮೂರು ಒಂದೇ ಕಡೆ ಇರ್ತಾವೆ. ಇದು ಹೆಂಗಿದೆ ನನಗೆ ಹಂಗೆ ಇಟ್ಕೊಡ್ರಿ. ಸೊ ಎರಡನೇ ತೊಗೊಂಡ್ರೆ ಫಸ್ಟು ಇದ್ರ ಮೇಲೆ ರೆಡ್ ಮತ್ತು ಬ್ಲ್ಯಾಕ್ ಇದೆ, ನಿಮ್ಗೆ ಗೊತ್ತಿರ್ತದೆ. ಅವಾಗ ಇದ್ರ ಒನ್ ನಂಬರನ್ನು ತೊಗೊಳ್ಬೇಕು, ಇದು ವಾಪಸ್ ಉಳಿಸ್ಬೇಕು. ಇದಕ್ಕೆ ಈ ಥರ ಎರಡು ಒಂದು ಬಾಕ್ಸ್ಗಳಿದಾವೆ. ಈ ಕೆಳಗಡೆ ಬಾಕ್ಸ್ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ಅಡಿಷನಲ್ ಇನ್ಫಾರ್ಮೇಷನ್ ಇದೆ. ಈ ಒಂದು ಕನೆಕ್ಟ್ ಮಾಡ್ಲಿಕ್ಕೆ ಇರ್ತಕ್ಕಂಥದ್ದನ್ನು ನಮ್ಮ ಈಗ ನಾಗೇಶ್ ಅವರು ಬೇಯಿಸ್ತಾರೆ. ಅದು ಸರಳವಾಗಿದೆ, ಹೇಳ್ರಿ ಅದು ಹೆಂಗಿದೆ.
ಈ ಕಡೆ ಲ್ಯಾಚಿಸನ್ನು ನಮ್ಮ ಸೈಡು ಅಂದರೆ ನಮ್ಮ ಹತ್ರ
ನಮ್ಮ ಕಡೆ ಹೇಳ್ಕೊಳ್ಳೋಣ.
ಅದಂಗೆ ಈ ಇದು ಬಾಕ್ಸ್ ಓಪನ್ ಓಪನ್ ಓಪನ್
ಓಪನ್ ಆದಮೇಲೆ ಏನು ನಿಮ್ಮ ಹತ್ರ ಇರ್ತದೆ, ಇದನ್ನು ನೀವೇನು ಮಾಡ್ಬೇಕಂದ್ರೆ ರೆಡ್ ಟು ರೆಡ್, ಇಲ್ಲಿ ಟಾಪು ಅದು ಇದು ಏನು ಓದೋಕೆ ಹೋಗ್ಬೇಡ್ರಿ. ಈ ಕೆಂಪು ಇರೋದನ್ನ ಕೆಂಪು ಕಡೆ, ಬ್ಲ್ಯಾಕ್ ಇರೋದನ್ನ ಬ್ಲ್ಯಾಕ್ ಕಡೆ. ಇದನ್ನು ನೀವು ಒಳಗಡೆ ನೋಡಿದಾಗ ಗೊತ್ತಾಗ್ತದೆ. ಒಳಗಡೆ ರೆಡ್ ಇದೆ ಒಂದು ಸೈಡು, ಇನ್ನೊಂದು ಸೈಡು ಬ್ಲ್ಯಾಕ್ ಇದೆ. ನಾನೀಗ ಅದನ್ನು ರೆಡ್ ಅಂತ ತೊಗೊಳ್ತೀನಿ.
ಒಂದು ನೀವು ಸೌಂಡ್ ಕೇಳಿದ್ರಿ ನೋಡ್ರಿ, ಈ ಕಟ್ ಅನ್ನೋ ಸೌಂಡು ಈ ಚುನಾವಣೆ ಕೆಲಸದಲ್ಲಿ ಭಾಳ ಮುಖ್ಯ ಆಗುತ್ತೆ. ಎಲ್ಲ ಮಷೀನ್ಗಳು ಕನೆಕ್ಟ್ ಮಾಡುವಾಗ ಆ ಕಟ್ ಅನ್ನೋದ್ರಲ್ಲಿ ಕೂಡ ಒಂದು ಸೂಕ್ಷ್ಮತೆ ಇದೆ. ಅದನ್ನು ನಿಜವಾಗಿ ಸೂಕ್ಷ್ಮವಾಗಿ ಕಟ್ ಅಂತ ಹೇಳಿದ್ರೆ ಕರೆಕ್ಟಾಗಿ ಕೂತದಂತ ಹೇಳಿ, ಭಾಳ ಕಟ್ಟದಂದ್ರೆ ಏನಾದ್ರು ಮುರಿದಿದೆ ಅಂತ ಮೀನಿಂಗ್ ಆಗ್ತದೆ. ಇದು ಹಾಕಿದ ಮೇಲೆ ಇಲ್ಲಿ ಈ ಕೇಬಲ್ ಹೊರಗಡೆ ಬರಲಿಕ್ಕೆ ಒಂದು ಸಣ್ಣ ಹೋಲ್ ಬಿಟ್ಟಾರೆ, ಅದನ್ನು ಸೆಂಟರ್ದಾಗ ಇಟ್ಕೊಂಡು ಇದನ್ನು ಪ್ಯಾಕ್ ಮಾಡಿದ್ರೆ ಇದು ಪರ್ಫೆಕ್ಟಾಗಿ ಕೊಡ್ತದೆ. ಆವಾಗ ಇದನ್ನು ನಾವು ಬೇಕಾದ್ರೆ ನೀವು ಅದನ್ನು ಇದ್ರದ್ದು ಸ್ಟ್ಯಾಂಡ್ ಇದೇನಿದೆ ಅದನ್ನು ಓಪನ್ ಮಾಡಿ ಇಟ್ಕೋಬೋದು. ಇದ್ರದ್ದು ಕೂಡ ಈ ಥರ ಸ್ಟ್ಯಾಂಡ್ ಮಾಡಿ ಇಟ್ಕೋಬೋದು. ಈ ಕೇಬಲ್ಗಳನ್ನು ನೀಟಾಗಿ ಒಳಗಡೆ ಹಾಕೋಬೋದು. ಹಾಗಿದ್ರೆ ಇದು ಏನಾದರೂ ಪರ್ಫೆಕ್ಟಾಗಿ ಒಂದು ನಿಮಗೆ ಬ್ಯಾಲೆಟ್ ಒನ್ ಬ್ಯಾಲೆಟ್ ಟೂ ನಿಮಗೆ ರೆಡಿ ಇರ್ತದೆ. ಇನ್ನು ಅದಾದ್ಮೇಲೆ ನಾನು ಹೇಳಿದೆ ಬ್ಯಾಲೆಟ್ ಎರಡರಿಂದ ಒಂದಕ್ಕೆ ಬರ್ತೀವಿ. ಒಂದರಿಂದ ಎಲ್ಲಿಗೆ ಬರಬೇಕು? V V PAT. So V V PAT connection ಮಾಡೋದಂತೂ ಗೊತ್ತಿದೆ. ಸೊ ಇಲ್ಲೂ ಕೂಡ ಈ ಕೆಳಗಡೆ ಪಾರ್ಟಲ್ಲಿ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ ಇರ್ತದೆ, ನಾವು ಅದನ್ನೇನು ಹೇಳ್ತಾ ಇಲ್ಲ. ಈ ಮೇಲೆ ಇರ್ತಕ್ಕಂಥದ್ರಲ್ಲಿ ಈ ಸ್ವಿಚ್ ಒನ್ ಮಾತ್ರ ಇಲ್ಲಿ ಒಂದು ಸ್ವಲ್ಪ ನೋಡಿದ್ರೆ ಗೊತ್ತಾಗ್ತದೆ, ಈ ಕಡೆ ಒನ್ ನಂಬರ್ ಈ ಕಡೆ ಎರಡು ನಂಬರ್ ಅಂತ ಇರ್ತದೆ. ಕಡ್ಡಾಯವಾಗಿ ಒಂದರಲ್ಲೇ ಇರಬೇಕು. ಒಂದರಲ್ಲಿ ಇದ್ಮೇಲೆ ಇಲ್ಲಿ ಇಲ್ಲಿ ನೀವು ಇದನ್ನು ಟಾಪ್ ಅಂತ ನೋಡ್ಬೇಕೀಗ. ಸೊ ಇಲ್ಲಿ ಟಾಪ್ ಇರೋದನ್ನು ತೊಗೊಂಡು ಇಲ್ಲೂ ಕೂಡ black to black and red to red ಅಂತಿದೆ. ಸೊ ಇಲ್ಲಿ ಲ್ಯಾಚಸನ್ನು ನಾವು ಈ ಥರ ಹಾಕಿದಾಗ ಸೌಂಡ್ ಬರ್ತದೆ. ಇಷ್ಟು ಸೌಂಡ್ ಬಂತಾರೆ ಪರ್ಫೆಕ್ಟಾಗಿ ಕೂತಿದೆ, ಲಿಂಕ್ ಯಾರು ಬರಲ್ಲ, ಯಾವುದೇ ಸಮಸ್ಯೆ ಬರಲ್ಲ. ಆಮೇಲೆ ಈ ಕೇಬಲ್ನ ಹೊರಗಡೆ ಹಾಕೊಂಡು ಇದನ್ನು ಕನೆಕ್ಟ್ ಮಾಡಿ. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಅಂತಂದರೆ ನೀವು ಆಲ್ರೆಡಿ ನೀವು ಈಗ ಹಿಂಗೆಲ್ಲ ಮಾಡತ್ತೀರಿ ಅಂದ್ರೆ ಯಾವಾಗ ಮಾಡ್ತೀವಿ ಅದನ್ನು? ಬೆಳಗ್ಗೆ ಮಾಕ್ಪೋಲ್ ಟೈಮಲ್ಲಿ ಮಾಡ್ತೀನಿ. ಸೊ ಮಾಕ್ಪೋಲ್ ಟೈಮಿಂಗ್ ಇರೋದು ಐದೂವರೆ. ಐದೂವರೆ. ಸೊ ಐದೂವರೆಗೆ ನಾವು ಮಾಡತ್ತೀವಿ ಅಂದ್ರೆ ಈಗ ನೋಡ್ರಿ ನಮ್ದು ಕರೆಕ್ಟಾಗಿ ಟ್ರಾನ್ಸ್ಪೋರ್ಟೇಷನ್ ಮೋಡಿತ್ತು. ಈಗ ನಾವೇನು ಮಾಡ್ಬೇಕು, ಅದನ್ನು ವರ್ಟಿಕಲ್ ಆಗಿ ಇಟ್ಕೊಂಡು ಹಾರಿ ಇದನ್ನು ಹಾರ್ಟಿ ಹಾರಿಜೆಂಟಲಿಂದ ವರ್ಟಿಕಲ್ ತಂದು ಸೊ ವರ್ಕಿಂಗ್ ಮೋಡಿಗೆ ತಂದ್ವಿ. ವರ್ಕಿಂಗ್ ಮೋಡ್ ತಂದಮೇಲೆ ಈ ಕೇಬಲ್ನು ಕೂಡ ಅಷ್ಟೇ ಶಾರ್ಟಾಗಿ ಇಟ್ಕೊಂಡ್ಬಿಡ್ರಿ, ಇದನ್ನು ಕೂಡ ಏನು ಬಿಚ್ಚಿ ಆ ಕಡೆ ಈ ಕಡೆ ಬಿಡಬೇಕಾಗಿಲ್ಲ. ಸೊ ಈಗೆಲ್ಲ ಈ ಕೇಬಲ್ ಎಲ್ಲ ಕರೆಕ್ಟಾಗಿ ಕನೆಕ್ಟ್ ಆಯ್ತು. ಕಂಪಾರ್ಟ್ಮೆಂಟನ್ನು ಹಿಂಗೆ ಸುತ್ತಲೂ ಇದಕ್ಕೆ ಹಾಕೊಂಡ್ಬಿಡ್ತೀವಿ. ತರ್ಟಿ ಸಿಕ್ಸ್ ಇಂಚದ ಕಂಪಾರ್ಟ್ಮೆಂಟ್ ಇದೆ, ಆ ಕಂಪಾರ್ಟ್ಮೆಂಟನ್ನು ಹಾಕಿ ಹಾಕೊಳ್ಳಿಕ್ಕೆ ಅವಕಾಶ ಇದೆ. ಅದಾದಮೇಲೆ ನಮ್ಮ ಕೊನೆಗೆ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಈ ಒಂದು ವಿ ವಿ ಪ್ಯಾಟರ್ನಿಗೆ ನಾವು ಎದಕ್ಕೆ ಕನೆಕ್ಟ್ ಮಾಡಬೇಕಾಗ್ತದೆ, ಕಂಟ್ರೋಲ್ ಯೂನಿಟ್ಗೆ. ಸೊ ಕಂಟ್ರೋಲ್ ಯೂನಿಟ್ಗೂ same red to red, black to black, top ಅಂತ ಇದೆ. ಅದು ತೊಗೊಂಡು ನೋಡಿ ಸೌಂಡ್ ಬಂತು ಅಂದರೆ ಕರೆಕ್ಟಾಗಿ ಕನೆಕ್ಟ್ ಆಗಿದೆ. ಆಮೇಲೆ ಈ ಕೇಬಲ್ನ ಈ ಥರ ಹೊರಗಡೆ ಹಾಕೋಬೇಕು, ಸ್ಟ್ಯಾಂಡ್ ತೊಗೋಬೇಕು, ಈ ಥರ ಇಟ್ಟರೆ ಕನೆಕ್ಷನ್ is easy. ಇನ್ನು ಉಳಿದಿದ್ದ ಪ್ರೊಸೀಜರಲ್ಲಿ ಏನೂ ಚೇಂಜ್ ಇಲ್ಲ, ಅದಕ್ಕೆ ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡೋಕೆ ಹೋಗಲ್ಲ. ಇದನ್ನು ನೀವು ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅಂದರೆ ನೀವು ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅದನ್ನು ಒಂದ್ಸರಿ ಈಗ ಬೇಕಾದ್ರೆ ಮಷಿನ್ ಆಫ್ ಇದೆ, ಅದನ್ನು ನೀವು ಆನ್ ಮಾಡ್ಕೊಂಡ್ಬಿಟ್ರೆ ಮುಂದಿಂದೆಲ್ಲ ಸ್ಟಾರ್ಟ್ ಆಗ್ತದೆ. ಸೊ ಅದನ್ನು ಆ ಪ್ರೊಸೀಜರ್ ನಾವು ಇಲ್ಲಿ ಹೇಳೋಕೆ ಹೋಗಲ್ಲ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಎರಡು ಬಿ ಯುವನ್ನು ಯಾವ ಥರ ಜೋಡಿಸ್ಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ಮೂಲಕ ನೀವು ಸರಳವಾಗಿ ತಿಳ್ಕೊಳ್ಬೋದು. ಈ ಮೆಥಡ್ ಇಟ್ಕೊಂಡ್ಮೇಲೆ ಈ ಕಂಟ್ರೋಲ್ ಯೂನಿಟನ್ನು ಈ ಥರ ಓಪನ್ ಕೇಬಲ್ ಇಟ್ಕೊಂಡು third polling officer sitting arrangement ಏನಿರ್ತದೆ ಅಲ್ಲಿ ಯಾರಿಗೂ ಕಾಲಲ್ಲಿ ಸಿಗಬಾರ್ದಂಗೆ, ಯಾರಿಗೂ ಅಡಚಣೆ ಆಗಬಾರ್ದಂಗೆ, ಮತ್ತು ಭಾಳ ಮುಚ್ಚಲ್ದೇನು ಕೂಡ ಕಾಣುವಂಗೆ ಇರಬೇಕು, ಅದನ್ನು ಯಾವುದೇ ರೀತಿ ಹೈಡ್ ಮಾಡಿರಬಾರ್ದು, ಕಾಲಲ್ಲಿ ಸಿಗಬಾರ್ದು. ಆ ಥರ ಜೋಡಿಸ್ಕೊಂಡ್ಬಿಟ್ರೆ ಈ ಕೆಲಸ ನಿಮಗೆ ಸುಲಭ ಆಗ್ತದೆ. ಇಷ್ಟು ನೀವು ಮಾಡ್ಕೋಬೋದು.
ಇದು ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ನಿಮ್ಗೆ ಈಗಾಗಲೇ ಉಳಿದ ಇನ್ಸ್ಟ್ರಕ್ಷನ್ ಅಂತೂ ಆ್ಯಸ್ it is apply ಆಗ್ತದೆ. ಅಂದರೆ ನೇರವಾಗಿ ಇದ್ರ ಮೇಲೆ ಆ, ಸೂರ್ಯನ ಕಿರಣಗಳು ಬರಬಾರ್ದು ನೋಡ್ಕೋಬೇಕು, ಕಿಟಕಿ ಒಳಗೆ ಕಾನು ಬ ಕಾನು ಬ ಕಾಣುವಂಗೆ ಇಡಬಾರ್ದು, ಇವೆಲ್ಲ ಆ್ಯಸ್ it is apply ಆಗ್ತಾವೆ. ಮತ್ತು ಸಿ ಸಿ ಕ್ಯಾಮ್ರಾ ಏನು webcasting webcasting hundred percent ಇರೋದ್ರಿಂದ ನೇರವಾಗಿ ಇದು ವೆಬ್ಕಾಸ್ಟಲ್ಲಿ ಇದು ಆಗಬಾರ್ದು ಹಂಗೆ ನೋಡ್ಕೊಳ್ಳೋದು, ಇವೆಲ್ಲ conditions as it is apply ಆಗ್ತವೆ. ಇಷ್ಟನ್ನು ನೋಡ್ಕೊಂಡ್ಬಿಟ್ರೆ ನೀವು ಮಷಿನ್ ಜೋಡಣೆ ಮತ್ತು ರೂಮಲ್ಲಿ ಯಾವ ಥರ ಜೋಡಣೆ ಅನ್ನೋದು ನೀವು ಅರ್ಥ ಮಾಡ್ಕೋಬೋದು. ಸೊ ಬಹುಶಃ Okay okay thank you.
ಸರಿ sir.
ಇಷ್ಟು ಮಾಡ್ಕೊಂಡ್ರೆ ಒಳ್ಳೇದಾಗ್ತದೆ. Thank you, ನಮಸ್ಕಾರ.